ನಮಸ್ಕಾರ ವೀಕ್ಷಕರೇ, ಜಗೋಸ್ ರೆಸಿಪೀಸ್ಗೆ ಸ್ವಾಗತ. ನಾನು ನಿಮ್ಮ ಜಯಶ್ರೀ. ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಶೇಂಗಾ ಉಂಡೆ. ನಮ್ಮ ಕಡೆ ಇದನ್ನು ನಾವು ಕಡಲೆ ಬೀಜ ಅಂತ ಹೇಳ್ತೀವಿ, ಕೆಲವು ಕಡೆ ಇದನ್ನು ಶೇಂಗಾ ಅಂತ ಹೇಳ್ತಾರೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಮಕ್ಕಳಿಗಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ಶೇಂಗಾ ಉಂಡೆನ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ ಬನ್ನಿ. ಮೊದಲು ನಾನಿಲ್ಲಿ ಒಂದು ಬೌಲಷ್ಟು ಕಡಲೆ ಬೀಜ ತಗೊಂಡಿದ್ದೀನಿ, ಮತ್ತು ಅದೇ ರೀತಿ ಬೌಲಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಬೆಲ್ಲ ತಗೊಂಡಿದ್ದೀನಿ. ಸರಿಯಾದ ಅಳತೆ ಅಂತ ಹೇಳಿದ್ರೆ ಒಂದು ಕಪ್ ಕಡಲೆ ಬೀಜಕ್ಕೆ ಅರ್ಧ ಕಪ್ಪಷ್ಟು ಬೆಲ್ಲ ಹಾಕೊಂಡ್ರೆ ಸ್ವೀಟ್ ಕರೆಕ್ಟಾಗಿರುತ್ತೆ. ಸ್ವೀಟ್ ಹೆಚ್ಚಿಗೆ ತಿನ್ನೋ ಅಂಥವರಾದರೆ ಮುಕ್ಕಾಲು ಕಪ್ಪಷ್ಟು ಬೆಲ್ಲನ ನೀವು ಹಾಕೋಬಹುದು. ನಾನಿಲ್ಲಿ ಮುಕ್ಕಾಲು ಕಪ್ಪನ್ನು ಬಳಸಿದ್ದೀನಿ. ನಂತರ ಇಲ್ಲಿ ಕಡಲೆ ಬೀಜವನ್ನು ಚೆನ್ನಾಗಿ ಹುರ್ಕೋಬೇಕು. ನಿಧಾನವಾಗಿ ಕಡಿಮೆ ಉರಿ ಇಟ್ಕೊಂಡು ಚೆನ್ನಾಗಿ ಹುರಿಬೇಕು. ಈ ಕಡಲೆ ಬೀಜ ಎಲ್ಲ ನೋಡಿ ಈ ರೀತಿ ಓಪನ್ ಆಗಬೇಕು, ಸಿಪ್ಪೆ ಎಲ್ಲ ಆ ರೀತಿ ನಿಧಾನವಾಗಿ ಹುರ್ಕೊಳ್ಳಿ. ಈಗ ಹುರಿದಿದ್ದಾಗಿದೆ, ಸಿಪ್ಪೆ ಎಲ್ಲ ತೆಗೆದಿದ್ದೀನಿ. ಸಿಪ್ಪೆ ಎಲ್ಲ ತೆಗೆದು ಬಿಡಿಸಿಟ್ಕೊಂಡಿದ್ದೀನಿ ನೋಡಿ. ಇವಾಗ ಎಲ್ಲ ರೆಡಿಯಾಗಿದೆ ಕಡಲೆ ಬೀಜ ಎಲ್ಲ. ನಂತರ ಇಲ್ಲಿ ಒಂದು ಬಾಣಲೆ ಇಟ್ಕೊಂಡು ಬೆಲ್ಲನ ಕರಗಲಿಕ್ಕೆ ಅಂತ ಇಡ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕೊಂಡಿದ್ದೀನಿ, ಒಂದು ಅರ್ಧ ಗ್ಲಾಸಷ್ಟು, ಕಾಫಿ ಲೋಟದಲ್ಲಿ ಒಂದು ಅರ್ಧ ಗ್ಲಾಸಷ್ಟು ಸ್ವಲ್ಪ ನೀರು ಹಾಕೊಂಡು ಬೆಲ್ಲನ ಚೆನ್ನಾಗಿ ಕರಗೋದಕ್ಕೆ ಬಿಟ್ಟಿದ್ದೀನಿ. ಚೆನ್ನಾಗಿ ಕರಗದ ನಂತರ ನೋಡಿ ಈ ರೀತಿ ಎಲ್ಲ ಬಬಲ್ಸ್ ಎಲ್ಲ ಬರುತ್ತೆ ಮೇಲೆ. ಇದೇ ರೀತಿ ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದಿದ ನಂತರ ಬೆಲ್ಲ ಪಾಕ ನೋಡಿ ಈ ರೀತಿ ಬರುತ್ತೆ. ಇದು ಸರಿಯಾದ ಅಳತೆ ಅಂತ ಹೇಳಿದ್ರೆ ಒಂದು ಪ್ಲೇಟಲ್ಲಿ ಸ್ವಲ್ಪ ನೀರು ಹಾಕೊಂಡು ಆ ಬೆಲ್ಲದ ಪಾಕನ ಅಲ್ಲಿಗೆ ಹಾಕೊಳ್ ಹಾಕೊಂಡು ನೋಡಿ, ಅದು ನೀರಲ್ಲಿ ಕರಗಬಾರ್ದು, ಹಾಗೆ ಉಂಡೆ ರೀತಿ ಇದ್ದರೆ ಕರೆಕ್ಟಾಗಿದೆ ಅಳತೆ ಅಂತ ಹೇಳಿ. ಇದು ಸರಿಯಾದ ಅಳತೆ. ಈ ಸಂದರ್ಭದಲ್ಲಿ ನಾವು ಕಡಲೆ ಬೀಜನ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ಒಳ್ಳೆ ಹದವಾಗಿ ಚೆನ್ನಾಗಿ ಪಾಕ ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ಕಡಲೆ ಬೀಜನ ಹಾಕೊಳ್ತಾ ಇದ್ದೀನಿ. ನಾವು ರೆಡಿ ಮಾಡಿ ಇಟ್ಕೊಂಡಿರುವಂತಹ ಕಡಲೆ ಬೀಜ ಎಲ್ಲನೂ ಆ ಬೆಲ್ಲದ ಪಾಕಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಪಾಕದ ಜೊತೆ ಕಡಲೆ ಬೀಜ ಚೆನ್ನಾಗಿ ಹೊಂದ್ಕೊಳ್ಬೇಕು. ಅಲ್ಲಿ ತನಕ ಅದನ್ನು ನೀಟಾಗಿ ಚೆನ್ನಾಗಿ ಒಂದಕ್ಕೊಂದು ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದೇ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ತಣ್ಣಗಾಗಲಿಕ್ಕೆ ಬಿಡಬೇಕು. ಇವಾಗ ನೋಡಿ ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಆರಲಿಕ್ಕೆ ಅಂತ ಬಿಡಬೇಕು. ತೀರಾ ಆರೋಯ್ತು ಅಂದರೆ ಉಂಡೆ ಕಟ್ಟೋಕ್ಕಾಗಲ್ಲ, ಆ ಬಾಣಲಿಗೆ ಕಚ್ಕೊಬಿಡ್ತದೆ. ಇದನ್ನು ನಾವು ಒಂದು ಪ್ಲೇಟು ಅಥವಾ ಒಂದು ತಟ್ಟೆ ಯಾವುದಾದ್ರೂ ಸ್ವಲ್ಪ ತೇವ ಮಾಡಿಕೊಂಡು ಅಥವಾ ಎಣ್ಣೆ ಸವರ್ಕೊಂಡು ಅದನ್ನು ಅಲ್ಲಿಗೆ ತೆಗೆದು ಅಲ್ಲಿ ಹಾಕೋಬಿಡೋಣ. ಪ್ಲೇಟ್ಗೆ ಹಾಕ್ಕೊಂಡು ಆ ನಂತರ ಸ್ವಲ್ಪ ಸ್ವಲ್ಪನೇ ತಗೊಂಡು ಉಂಡೆ ಕಟ್ಕೋಬೇಕು. ಬಿಸಿ ಇದ್ದಾಗಲೇ ಕಟ್ಟಬೇಕಾಗುತ್ತೆ, ತೀರಾ ಬಿಸಿ ಇದ್ದಾಗ ಕಟ್ಟೋಕೆ ಹೋಗ್ಬಿಡಿ, ಸ್ವಲ್ಪ ತಣ್ಣಗಾಗಲಿ, ಆ ನಂತರ ಉಂಡೆ ಮಾಡ್ಕೊಳ್ಳಿ. ಇವಾಗ ಶೇಂಗಾ ಉಂಡೆ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ. ಈ ಶೇಂಗಾ ಉಂಡೆ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜಗೋಸ್ ರೆಸಿಪೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋ ನೋಡಿದಂತಹ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.